ಧ್ವನಿ ಇದು ಪ್ರಜೆಗಳ ನಂಬಿಕೆಯ ಧ್ವನಿ ಕೋಡಿ ಶ್ರೀಗಳಿಂದ ಭವಿಷ್ಯ ಧಾರವಾಡದಲ್ಲಿ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ನುಡಿದ ಭವಿಷ್ಯ ಈಗ ಕ್ರೋಧಿ ನಾಮ ಸಂವತ್ಸರ ಇದ್ದು ಈ ಸಂವತ್ಸರದಲ್ಲಿ ಒಳಿತಿಗಿಂತ ಕೆಡಕೆ ಹೆಚ್ಚು ಭೂಮಿ ಅಗ್ನಿ ಆಕಾಶ ವಾಯು ಜಲ ಐದರಿಂದಲೂ ತೊಂದರೆ ಇದೆ ಆಕಾಶ ತತ್ವ ಆಗಲಿದೆ ಆ ಆಕಾಶ ತತ್ವ ಏನಂತ ನಾನು ಶ್ರಾವಣದಲ್ಲಿ ಹೇಳುವೆ ಸುರಿದಲ್ಲಿಯೇ ಮಳೆ ಸುರಿಯುತ್ತಿದೆ ಭೂ ಕುಸಿತ ಜಲಪ್ರಳಯವಾಗುವ ಲಕ್ಷಣ ಇದೆ ಗಾಳಿಯಿಂದಲೂ ತೊಂದರೆ ಎದುರಾಗಲಿದೆ ಅತಂತ್ರ ಸ್ಥಿತಿಯಲ್ಲಿಯೇ ಅಧಿಕಾರಕ್ಕಾಗಿ ಕೂಡಿದ್ದಾರೆ ಇನ್ನೂ ಅಂಗಡಿ ಓಪನ್ ಆಗಿಲ್ಲ ಎಂದು ಸ್ವಾಮೀಜಿ ಭವಿಷ್ಯ ನುಡಿದಿದ್ದಾರೆ ಪಂಚಾಂಗ ಮಹತ್ವ ಇದೆ ಇದು ಕ್ರೋಧಿನಾಮ ಪದ್ಧತಿಯಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ಹೆಸರು ಇಟ್ಕೊಂಡು ಹೋಗ್ತಾರೆ ಹೆಸರಿನಲ್ಲೇ ಕ್ರೋಧಿ ನಾಮ ಕ್ರೋಧ ಇದ್ದರೆ ಸಿಟ್ಟು ಅಂತ ಕ್ರೋಧ ಸಿಟ್ಟು ದ್ವೇಷ ಹಸುಹಿ ಅಂತ ಈ ಸಂವತ್ಸರ ಒಳಿತಿಗಿಂತ ಕೆಡಕನ್ನು ಹೆಚ್ಚು ಮಾಡ್ತದೆ ಒಳಿತು ಮಾಡೋದು ಕಮ್ಮಿ ಕೆಡಕೆ ಹೆಚ್ಚು ಮಾಡ್ತದೆ ಹಾಗಾಗಿ ಇವತ್ತೇ ನಾವು ಭೂಮಿ ಅಗ್ನಿ ಆಕಾಶ ವಾಯು ಜಲ ಅಂತೀವಲ್ಲ ಐದುಗಳಿಂದಲೂ ತೊಂದರೆ ಇದೆ ನೀರಿನಿಂದಲೂ ತೊಂದರೆ ಇದೆ ಬೆಂಕಿಯಿಂದಲೂ ತೊಂದರೆ ಇದೆ ಗಾಳಿಯಿಂದಲೂ ತೊಂದರೆ ಇದೆ ಆಕಾಶ ತತ್ವ ಅಂತ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನಾಗುತ್ತೆ ಆಕಾಶ ತತ್ವ ಅಂತ ಈ ಕೇಳಿದಾಗೆ ಈ ಸಂವತ್ಸರ ಫಲದಲ್ಲಿ ಎಲ್ಲಿ ಬಂತು ಅಲ್ಲೇ ಬಂತು ಮಳೆ ಸುರಿಯುತ್ತಲೇ ಸುರಿಯುತ್ತೆ ಬೆಳೆಯುವಷ್ಟೇ ಬಂದಲ್ಲೇ ಬಂತು ಹೋದಲ್ಲೇ ಹೋಯಿತು ಆದರೆ ತೊಂದರೆ ಏನಿಲ್ಲ ಜಲಪ್ರಳಿಯಾಗ ಲಕ್ಷಣ ಇದೆ ಭೂ ಬಿರುಕಾಗೋದು ಭೂಕಂಪ ಆಗೋದು ಗುಂಡ್ಲು ಕುಸಿಯೋದು ಲಕ್ಷಣ ಇದೆ ವಿಪರೀತ ವಾಯುವಿಂದಲೂ ತೊಂದರೆ ಇದೆ ಅದರಲ್ಲಿ ಅದರ ಸುಭಿಕ್ಷೆಯದೇ ತೊಂದರೆ ಅದಿಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಅತಂತ್ರ ಈ ಬಾರಿ ಅತಂತ್ರ ಇದು ಬಂದಿದೆ ಏನಾಗ್ಬೋದು ಅತಂತ್ರದಲ್ಲೇ ಕೂಡಿರೋದು ಅದು ಅದೇ ಹೇಳಿದ್ದೆ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನು ಇದು ಓಪನ್ ಆಗಿಲ್ಲ ಅಂಗಡಿ ವ್ಯಾಪಾರ ಹಂಗೇನಂಗೆ ಹೇಳೋಕು ಅದು ವ್ಯಾಪಾರ ಆಗಲಿ ಅದು ವ್ಯಾಪಾರ ಇನ್ನೂ ಇದೆ ಅದಕ್ಕೆ ಹೇಳ್ತೀನಿ ಶ್ರಾವಣದಲ್ಲಿ ಹೇಳ್ತೀವಿ ಅದನ್ನೇ ಹೇಳಿದ್ರು ಹೇಳ್ತೀನಿ ಕೋಲಾರದಲ್ಲಿ ಅದ್ನೇ ಹಾಕಿರಲ್ಲ ಅವರು ಶ್ರಾವಣದಲ್ಲಿ ಹೇಳ್ತೀವಿ ಅಂತ ಅಶುಭ ಈಗಲೇ ನುಡಿಬಾರ್ದು ಶುಭನ ನುಡಿಯೋ ಅಶುಭ ಅಂತ ಹೇಳ್ತೀನಿ ಆಮೇಲೆ ರಾಜ್ಯರ ಮಹಾಭಾರತದಲ್ಲಿ ಅಭಿಮಾನುವಿನ ಬಾ ಬಿಲ್ಲಿನ ದಾರವನ್ನು ಕಟ್ ಮಾಡಿಸಿದ್ರು ಕಾರಣ ಕೈಲಿ ಅಭಿಮನ್ಯವನ್ನ ಹೆಂಡ್ತಿ ಪ್ರವೇಶ ಮಾಡ್ತಾಳೆ ಈಗ ಪಾರ್ಲಿಮೆಂಟಿಗೆ ದಶೆ ತಿರುಗುತ್ತೆ ಆದರೆ ಕೃಷ್ಣ ಇಲ್ಲ ದುರ್ಯೋಧನನ ತೊಡೆ ಒಡಿಸಿದ ಕೃಷ್ಣ ಇಲ್ಲ ಆದರೆ ದುರ್ಯೋಧನೆ ಗೆಲ್ತಾನೆ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಪ್ರಕರಣಗಳು ಹೊರಗೆ ಬರ್ತಾ ಈಗ ನಾನು ಮತ್ತೆ ಹೇಳಿದ್ದಲ್ಲಪ್ಪ ಮೂರ್ನಾಲ್ಕು ತಿಂಗಳ ಹೇಳಿದ್ದು ನಾನು ವಿದೇಶದಲ್ಲಿ ಪ್ರೀತ ಮಳೆ ಆಗ್ತದೆ ಊರುಗಳು ಮುಳುಗ್ತವೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಸಾವು ನೋವುಗಳು ಬಹಳ ತೊಂದರೆ ಆಗ್ತದೆ ಅಂತ ಹೇಳಿದ ಮತ್ತೆ ದೊಡ್ಡ ಈ ಸಮಸ್ಯರ ಪರದ ಪ್ರಕಾರ ಇನ್ನೂ ಇದ್ದಾವೆ ದೊಡ್ಡ ದೊಡ್ಡವರಿಗೆಲ್ಲ ನೋವು ದುಃಖ ತಾಪ ಅಂತೆಲ್ಲ ಹೇಳಿದ್ನಲ್ಲ ಅದನ್ನೇ ಅಲ್ಲಿ ಕಾರ್ಯಕ್ರಮದಾಗ ಹೇಳಿದ್ದು ನಾನು ಹ್ಯಾಂಗೆ ಕಾರಣ ಅಂದರೆ ಕರೆಯದೇ ಬರುವವನು ಕೋಪ ಬರೆಯದೇ ಓದವನು ಕಣ್ಣು ಬರಿಗಾಲಲ್ಲಿ ನಡೆಯುವನು ಮನಸ್ಸು ಮೂರರಿಂದ ನಿಯಂತ್ರಕೊಂಡಿದೆ ಇವೆಲ್ಲ ಆಗ್ತವೆ ನಿಯಂತ್ರಕೊಂಡ್ರೆ ಏನೂ ಆಗಲ್ಲ ಹೀಗಾಗಿ ಇವತ್ತು ಜನ ದುಡ್ಡೆ ಮುಖ್ಯ ಅಧಿಕಾರ ಮುಖ್ಯ ಅಂತ ಹೊರಟಿದಾರೆ ಅಧಪ್ಪತನ ಕಾಣ್ತಾ ಇದ್ದಾರೆ ಹೇಳಿದ್ರೆ ಐದರಿಂದಲೂ ತೊಂದರೆ ಇದೆ ಪಂಚಭೂತಗಳು ತೊಂದರೆ ಇದೆ ಗಾಳಿ ಬೀಸಿ ಇಂಡಿಯಾ ಎಲ್ಲ ಜಾಗತಿಕ ಮಟ್ಟದಲ್ಲಿ ನಿಂತರದು ಎಲ್ಲ ಇಂಡಿಯಾ ಕರೆಲ್ಲ ಸೇರಿ ಹೇಳ್ತಾರೆ ನಾನು ಕರ್ನಾಟಕದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಬರುತ್ತೆ ಮಳೆ ಇದೆ ಭೂಮಿ ಬೆಂಕಿ ಜಾಸ್ತಿ ಇದೆ ಖುಷಿಯು ಇದೆಲ್ಲ ಆಗಪ